ಡೆಂಗ್ಯೂ ನಿಯಂತ್ರಿಸಲು ಗ್ರಾಮ ಪಂಚಾಯಿತಿ ಪಿ.ಡಿ.ಓ ಹೆಚ್ಚು ಒತ್ತು ನೀಡುವಂತೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದಲ್ಲಿ ಚರಂಡಿಗಳು ಸ್ವಚ್ಛತೆಗೊಳಿಸಿಲ್ಲ ಎಂಬ ಆರೋಪವು ಕೇಳಿಬಂದ ಹಿನ್ನೆಲೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಮತ್ತು ತಾಲೂಕು ಆರೋಗ್ಯಾಧಿಕಾರಿ ಅಜಿತ್ ರವರು ಕಿಕ್ಕೇರಿ ಪಟ್ಟಣಕ್ಕೆ ಆಗಮಿಸಿ ನೀರು ಶೇಖರಣೆಯಾಗಿರುವ ಚರಂಡಿಗಳನ್ನು ಪರಿಶೀಲನೆ ನಡೆಸಿದರು. ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಮಾತನಾಡಿ, ರಾಜ್ಯದೆಲ್ಲೆಡೆ ಡೆಂಗ್ಯೂ ಹೆಚ್ಚಾಗಿ ಹರಡುತ್ತಿದ್ದು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಪಟ್ಟಣದ ಎಲ್ಲಾ ಚರಂಡಿಗಳನ್ನು ನೀರು ಶೇಖರಣೆಯಾಗದಂತೆ ಸ್ವಚ್ಛಗೊಳಿಸುವಂತೆ, ಅಲ್ಲದೆ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಡೆಂಗ್ಯೂ ರೋಗದ ಬಗ್ಗೆ ಅರಿವು ಮೂಡಿಸುವಂತೆ ತಿಳಿಸಿದರು. ತಾಲೂಕು ಆರೋಗ್ಯಾಧಿಕಾರಿ ಅಜಿತ್ ಮಾತನಾಡಿ, ಡೆಂಗ್ಯೂ ನಿಯಂತ್ರಣದ ಬಗ್ಗೆ ಸಾರ್ವಜನಿಕರಲ್ಲಿ ಪರಿಣಾಮಕಾರಿಯಾಗಿ ಅರಿವು ಮೂಡಿಸಿದಾಗ ರೋಗ ನಿರ್ಮೂಲನೆ ಮಾಡಲು ಸಹಕಾರಿಯಾಗುತ್ತದೆ. ನಿಶ್ಚಲ ನೀರು ಸೊಳ್ಳೆಗಳನ್ನು ಹುಟ್ಟುಹಾಕುತ್ತದೆ. ನಾಗರಿಕರು ತಮ್ಮ ಸುತ್ತಮುತ್ತಲಿನ ಖಾಲಿ ಹೂಕುಂಡಗಳು, ಬಿಸಾಡಿದ ಕಂಟೈನರ್ಗಳು, ಬಳಸದೆ ಬಿಸಾಡಿರುವ ಟೈರ್ಗಳು, ತೆಂಗಿನಕಾಯಿ ಚಿಪ್ಪುಗಳಲ್ಲಿ ಕೊಳಚೆ ನೀರು ತೆರವುಗೊಳಿಸಬೇಕು. ಡೆಂಗ್ಯೂ ಹರಡದಂತೆ ಸಾರ್ವಜನಿಕರು ಎಚ್ಚರ ವಹಿಸಬೇಕೆಂದು ತಿಳಿಸಿದರು.
ಈಗ ಅದು ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆದಾಗ ಜಾಸ್ತಿ ಜಾಸ್ತಿ ಅದು ಆದಷ್ಟು ಡಿಕ್ರೀಸ್ ಮಾಡಬೇಕು is our main duty ಆಗಿದೆ ಅಲ್ವಾ? ಈಗ ನಮ್ಮ ಡಾಕ್ಟ್ರು ನಾವು ನೀವು ಎಫರ್ಟ್ ಹಾಕ್ತೀವಿ, ಬಟ್ ಜನರಲ್ ಅದು ಅವೇರ್ನೆಸ್ ಬೇಕಾಗಿದೆ, ಇಂಪಾರ್ಟೆಂಟು. ಈಗ ಅದಕ್ಕೆ ಒಂದು I I C ಪ್ರೋಗ್ರಾಮ್ಸ್ನ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸದ್ಯಕ್ಕೆ ನೀವು ಡಾಕ್ಟ್ರು ಬಂದವ್ರನ್ನ ಸ್ವಲ್ಪ ಅವ್ರಿಗೆ ಎನ್ಕರೇಜ್ ಮಾಡಿ ಮೆಡಿಸಿನ್ಸ್ನ ಕೊಟ್ಟು ಅವ್ರನ್ನ ಒಂದು ಸ್ವಲ್ಪ ಫಾಲೋ ಅಪ್ ಮಾಡೋ ಥರದಲ್ಲಿ ಆಗಿ ಬೇಗ ಕಡಿಮೆ ಆಗೋಣ ಅಂತ ಅಷ್ಟೇ, ಬೇರೆ ಏನಿಲ್ಲ. ಸೊ ನಿಮ್ಮ ಜೊತೆ ನಾವಿದ್ದೀವಿ, ಎಲ್ಲರೂ ಇದ್ದಾರೆ.
ಹಾಂ ಸರ್.
ಹಾಂ, ಓಕೆ. ಎಲ್ಲ ನಿಮ್ಮ ಮೇಲೂ ಬಿಟ್ಟರೂ ಆಗಲ್ಲ, ಮೆಡಿಸಿನ್ ಮೇಲೂ ಏನಿಲ್ಲ.
ಹೌದು ಸರ್.
ನಮ್ಮದು ಮುಖ್ಯವಾಗಿ ನಾವೇ ಇದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಪಂಚಾಯತಿಯಿಂದ ಈಗಾಗಲೇ ಚರಂಡಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಔಷಧಿ ಹೊಡಿತಿದ್ದಾರೆ, ಆಮೇಲೆ ಒಂದು ಪ್ರೋಗ್ರಾಮ್ ಎಲ್ಲ ಮಾಡ್ಲಿಕ್ಕೆ ಹೇಳಿದ್ದೀನಿ ಈಗ. ಯಾಕಂದರೆ ನನಗೆ ತಾಲೂಕಲ್ಲಿ ಐ ಒಂದು ಕಡಿಮೆ ಪ್ರಕರಣ ಇದ್ದಾವೆ. ಸೊ ಅದಕ್ಕೆ ಇಲ್ಲಿ ಒಂದು ಏನಾದ್ರು ಆ ಥರದ್ದು ಹೆಚ್ಚು ಕಮ್ಮಿ ಇದ್ದರೆ ನಾವು ಇಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋಣ ಅಂತ.
ನೀವು ತಾ ನೀವು ಅವೇರ್ನೆಸ್ ಮಾಡ್ತಿದ್ದಾರೆ ಸರ್, ಇಲ್ಲಿ ಬಂದು ಇಲ್ಲಿ ಕೇಳಿ.
ಹಾಂ ಸರ್.
ನಮ್ಮ ಡಾಕ್ಟರ್ಸ್ ಒಬ್ಬರು ಬರ್ತಾರೆ ಜೊತೆಗೆ, ಮತ್ತು
ಅವರು ಬಂದು ಜಾಯಿನ್ ಆಗ್ತಾರೆ.
ಸರಿ ಸರ್.
ಆಶಾ ವರ್ಕರು ಬರ್ತಾರೆ, ಮತ್ತು ಅದು ಸಂಪನ್ಮೂಲ ವ್ಯಕ್ತಿಗಳು ಬಂದರೂ ಕೂಡ ನಿಮಗೆ ಅಲ್ಲಿ ಅವೇರ್ನೆಸ್ನ ಕೊಡ್ತಾರೆ ಸರ್.
ಓಕೆ ಸರ್. ಓಕೆ ಸರ್.
ಅತಿ ಹೆಚ್ಚು ಪಬ್ಲಿಕ್ಕಿಗೆ ಅವೇರ್ನೆಸ್ ಆಗಬೇಕು ಆಯಿತಾ?
ಸರಿ ಸರ್, ಓಕೆ. ಆಯ್ತು.
ಹ್ಞೂ,
ಸೊ ಸೊಳ್ಳೆ ಉತ್ಪತ್ತಿ ತಾಣಗಳು ನಾಶ ಆಗಬೇಕು, ಅವೇರ್ನೆಸ್ ಆಗಬೇಕು.
ಸರಿ ಸರ್.
ಓಕೆ, ಆಯ್ತು. ಹಾಂ.